ಹಾಳಾದ ಜೀವರ್ಗಿ ಚಾಮರಾಜನಗರ ರಾಷ್ಟ್ರೀಯ ಹೆದ್ದಾರಿ. ಇದು ರಾಷ್ಟ್ರೀಯ ಹೆದ್ದಾರಿ ಅಲ್ಲಲ್ಲ, ಸಾವಿನ ರಹದಾರಿ ಎನ್ನುವಂತಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಾಣ ಕಳೆದುಕೊಂಡವರ ಸಂಖ್ಯೆ ಹದಿನೇಳು. ಎಸ್ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳೆರಡರ ಸಹಭಾಗಿತ್ವದಲ್ಲಿ ಪ್ರಯಾಣಿಕರ ಸುರಕ್ಷತೆ ಮತ್ತು ಸರಕು ವಾಹನಗಳ ಸುಗಮ ಸಂಚಾರಕ್ಕಾಗಿ ಸಾವಿರ ಸಾವಿರ ಕೋಟಿ ಹಣ ಖರ್ಚು ಮಾಡಿ ರಸ್ತೆಯನ್ನ ನಿರ್ಮಿಸ್ತಾ ಇದೆ. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯ, ಗುತ್ತಿಗೆದಾರರ ಕಳಪೆ ಕಾಮಗಾರಿಗಳಿಂದ ರಸ್ತೆಯ ಸ್ವರೂಪ ಬದಲಾಗದೆ ಅಲ್ಲಲ್ಲಿ ಕಿತ್ತು ಗುಂಡಿಗಳಂತಾಗಿ ದಾರಿ ಹೋಕರಿಗೆ ಇದು ರಾಷ್ಟ್ರೀಯ ಹೆದ್ದಾರಿನ ಅಂತ ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ಅನುಮಾನಿಸುವಂತೆ ಮಾಡಿದೆ. ಇದು ಗುರುಗುಂಟ ಪಟ್ಟಣದಿಂದ ಲಿಂಗಸ್ಕೂರುವರೆಗಿನ ಅಲ್ಲಲ್ಲಿ ಕಿತ್ತಿದ ರಸ್ತೆಗಳೇ ಕಳಪೆಗೆ ಕನ್ನಡಿಯನ್ನ ಹಿಡಿತಾ ಇವೆ. ಜೀವ ಬಲಿಗಾಗಿ ತಗ್ಗು ಗುಂಡಿಗಳ ಸಾಮ್ರಾಜ್ಯವೇ ಅಲ್ಲಿ ಸೃಷ್ಟಿಯಾಗಿದೆ. ಈ ಜೀವರ್ಗಿ ಚಾಮರಾಜನಗರ ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತು ಎ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಮತ್ತು ರಾಜಧಾನಿ ಬೆಂಗಳೂರಿಗೆ ಕಲ್ಪಿಸುವ ಕೊಂಡಿಯಾಗಿ ಸದಾ ದಟ್ಟಣೆಯ ವಾಹನ ಸಂಚಾರದಿಂದ ಕೂಡಿರುತ್ತದೆ. ರಸ್ತೆಗಳ ಸ್ಥಿತಿ ಬದಲಾಗದಿದ್ದರಿಂದ ನಿತ್ಯ ನೂರಾರು ಸಂಖ್ಯೆಯ ಜೀಪ್, ಕಾರು, ಸಹಸ್ರಾರು ದ್ವಿಚಕ್ರ ವಾಹನಗಳು, ತುರ್ತು ಚಿಕಿತ್ಸೆಯ ಆಂಬ್ಯುಲೆನ್ಸ್ಗಳು, ಬೃಹತ್ ಗಾತ್ರದ ಸರಕು ಸಾಗಾಣಿಕಾ ಲಾರಿಗಳು, ಸಾರಿಗೆ, ಖಾಸಗಿ ಶಾಲಾ ಕಾಲೇಜು ಬಸ್ಸುಗಳು, ಚಾಲಕರು, ಪ್ರಯಾಣಿಕರು ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ನಿಯಮದಂತೆ ರಸ್ತೆ ನಿರ್ಮಿಸಿದ ಗುತ್ತಿಗೆದಾರರು ಕೆಲ ವರ್ಷಗಳ ಕಾಲ ನಿರ್ಮಿಸಿದ ರಸ್ತೆಯ ಆಗುಹೋಗುಗಳ ನಿರ್ವಹಣೆಯ ನಿಗಾವಹಿಸಬೇಕು. ನಿಗಾ ವಹಿಸದ್ದರಿಂದ ಚಾಲಕರಿಗೆ ಗುಂಡಿ ಯಾವುದು, ರಸ್ತೆ ಯಾವುದೆಂಬ ಗಮನಕ್ಕೆ ಬಾರದೆ ದಿಢೀರನೆ ಬ್ರೇಕ್ ಹಾಕಿದಾಗ ಬಿಡಿ ಭಾಗಗಳು ಹಾಳಾಗುವುದಲ್ಲದೆ ಅವಘಡಗಳಿಗೂ ಕಾರಣವಾಗ್ತಾ ಇದೆ ಎಂದು ಕನ್ನಡ ಸೇನೆ ಕರ್ನಾಟಕ ಜಿಲ್ಲಾ ಉಪಾಧ್ಯಕ್ಷ ಶರಣೋಜಿ ಪವಾರ್ ಆರೋಪಿಸಿದ್ದಾರೆ. ಒಂದು ಗುಂಡಿ ತಪ್ಪಿಸುವಷ್ಟರಲ್ಲಿ ಮತ್ತೊಂದು ಗುಂಡಿ ಪ್ರತ್ಯಕ್ಷವಾಗಿ ಆಯ ತಪ್ಪಿ ಬಿದ್ದು ಈ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸತ್ತವರ ಸಾವು ಪ್ರಕರಣಗಳ ಸಂಖ್ಯೆಗೇನು ಕಡಿಮೆ ಇಲ್ಲ ಎನ್ನುತ್ತಾರೆ ಪವಾರ್. ಅರಣ್ಯ ಪ್ರದೇಶ ಆರಂಭವಾಗುವ ತಿಂತಣಿ ಬ್ರಿಡ್ಜ್ನಿಂದ ಗುರುಗುಂಟಾದವರೆಗಿನ ರಸ್ತೆ ಘಾಟ್ಗಳ ತಿರುವಿನಲ್ಲಿ ಡೇಂಜರ್ ಸೂಚಿಸುವ ಕಡಿಮೆ ಸಂಖ್ಯೆಯ ಸಿಗ್ನಲ್ ನಾಮಫಲಕಗಳಿಂದ ನಿತ್ಯ ಸಣ್ಣಪುಟ್ಟ ಅಪಘಾತಗಳು ಕಾಮನ್ ಎನ್ನುವಂತಾಗಿದೆ. ಮೇಲಿಂದ ಮೇಲೆ ಸರಣಿ ಅಪಘಾತಗಳು ಸಂಭವಿಸಿ ಆಕ್ಸಿಡೆಂಟ್ ಝೋನ್ ಎಂದು ಖ್ಯಾತಿ ಗಳಿಸಿದ ಇಳಿಜಾರು ಹಳೆ ಗೋಲಪಲ್ಲಿಯ ಸೇತುವೆಯ ಮೇಲಿನ ಎರಡು ತಡೆಗೋಡೆಗಳು ಶಿಥಿಲಗೊಂಡು ಅಲ್ಲಲ್ಲಿ ಬಿದ್ದಿವೆ. ಶಾಶ್ವತವಾಗಿ ರಿಪೇರಿಗೊಳಿಸಲು ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿಗಳು, ಗುತ್ತಿಗೆದಾರರು ಮುಂದಾಗಿಲ್ಲ. ಹೀಗಾಗಿ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹಟ್ಟಿ ಚಿನ್ನದ ಗಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಾಣ ಕಳೆದುಕೊಂಡವರ ಸಂಖ್ಯೆ ಹದಿನೇಳಕ್ಕೆ ಏರಿದೆ. Bureau report Mallikarjun Turvihal, Prajapower T V, Raichur. Bureau.
ನಾವು ಕನ್ನಡ ಸೇನೆ ಕರ್ನಾಟಕ ಲಿಂಗಸೂರು ತಾಲೂಕು ವತಿಯಿಂದ ಏನಿದು ರೋಡ್ ಏನು ನಡೆದಿದೆ ಲಿಂಗಸೂರು ಟು ತಿಂಥಿಣಿ ಬ್ರಿಡ್ಜ್, ಯಾವುದೇ ಹೊರಗಿನ ಮಣ್ಣು ತಂದು ಹಾಕಿರುವುದಿಲ್ಲ ಮತ್ತು ನೀರು ಹೊಡೆದಿರೋದಿಲ್ಲ. ಮರಮಿನ ಮೇಲೆ ನೀರು ಹಾಕದೇನೆ ಹಾಗೆ ರೋಲರ್ ಓಡಿಸಿ ಬಿಲ್ ಎತ್ತುವ ಪ್ರಯತ್ನ ಮಾಡುತ್ತಿದ್ದಾರೆ. ಎಸ್ ಎಚ್ ಅಮ್ಮಾಪುರ್ ಗುತ್ತಿಗೆದಾರ, ಇದು ಕಳಪೆ ಮಟ್ಟದ ಕಾಮಗಾರಿ ಆಗಿರುತ್ತದೆ. ಅದಕ್ಕಾಗಿ ಈ ರಾಷ್ಟ್ರೀಯ ಹೆದ್ದಾರಿಯ ಏನು ಎ ಡಬ್ಲ್ಯೂ ಜೆಗಳಿದ್ದಾರೆ, ಇದರಲ್ಲಿ ಶಾಮೀಲಾಗಿ ವಂತಿಗೆಯನ್ನು ಪಡೆಯುತ್ತಿದ್ದು, ಇದು ವರ್ಷಕ್ಕೆ ಎರಡು ಕೋಟಿ ರೂಪಾಯಿ ಖರ್ಚು ವೆಚ್ಚ ಇದೆ. ಇನ್ನು ಇದಕ್ಕೇನು ರೋಡಿನ ಕೆಲಸ ಮಾಡ್ಬೇಕಂತೇಳಿ ಯಾವುದೇ ನಿಯಮಗಳನ್ನು ಗಾಳಿಗೆ ತೂರಿ ಇವತ್ತು ಹೊರ ಗುತ್ತಿಗೆದಾರ ಅಂತ ಪ್ರಥಮ ದರ್ಜೆ ಗುತ್ತಿಗೆದಾರ ಎಸ್ ಎಚ್ ಅಮ್ಮಾಪುರ್ ಅವರು ಈ ಒಂದು ಕಳಪೆ ಕಾಮಗಾರಿ ಮಾಡಿ ಎರಡು ಕೋಟಿ ರೂಪಾಯಿ ದುಡ್ಡನ್ನು ಲೂಟಿ ಮಾಡುವಂಥ ಸಂಚು ಹಾಕಿದ್ದಾರೆ. ಪ್ರತಿ ವರ್ಷ ಎರಡು ಕೋಟಿ ರೂಪಾಯಿ ಮೇಂಟೆನೆನ್ಸ್ಗೆ ದುಡ್ಡು ಇರ್ತದೆ. ಯಾವುದೇ ದುಡ್ಡು ಖರ್ಚು ಮಾಡದೇನೆ ಬಿಲ್ ಎತ್ತುವಂಥ ಪ್ರಯತ್ನ ನಡೆಸಿದ್ದಾರೆ. ಅದಕ್ಕಾಗಿ ಇದು ಯಾವುದೇ ರೀತಿಯಿಂದ ಬಿಲ್ ಆಗಬಾರದು. ಹೊಸ ರೋಡ್ ಏನಿದೆ ಲಿಂಗಸೂರಿಂದ ಬರಬೇಕಾದ್ರೆ ತಿಂಥಿಣಿ ಬ್ರಿಡ್ಜ್ವರೆಗೆ ಏನಿದು ಸರಿಯಾದ ರೀತಿ ಕೆಲಸ ಆದ್ರೆ ಮಾತ್ರ ಬಿಲ್ ಆಗಬೇಕು. ಎಲ್ಲಿ ಬೇಕಲ್ಲಿ ತೆಗ್ಗು ಬಿದ್ದದ ಡಾಂಬರ್ ರೋಡ್, ಯಾವುದೇ ಅದಕ್ಕೊಂದು ಸ್ವಲ್ಪ ಡಾಂಬರ್ನ ಹಾಕಿಲ್ಲ, ಪ್ಯಾಚ್ ವರ್ಕ್ ಆಗಿಲ್ಲ, ಸುಮ್ಮನೆ ಬಿಲ್ ಎತ್ತಕತ್ತಾರೆ. ಆರಿಕೆ ಉತ್ತರ ಮಾಡಿ. ನಾವು ಕನ್ನಡ ಸೇನೆ ಕರ್ನಾಟಕ ರಾಯಚೂರು ಜಿಲ್ಲಾ ಉಪಾಧ್ಯಕ್ಷ ಶರಣೋಜಿ ಪವಾರ್, ಇವರು ಲಿಂಗಸೂರು ತಾಲೂಕು ಅಧ್ಯಕ್ಷ ಶಿವು ಕೆಂಪ್ ಅಂತೇಳಿ ನಾವು ಆರೋಪ ಮಾಡುತ್ತಿದ್ದೇವೆ. ದಯವಿಟ್ಟು ಪತ್ರಿಕಾ ಮಾಧ್ಯಮದವರು ಇದನ್ನು ಸುದ್ದಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.